Welcome back to Navya deviprasad new video. ಇವತ್ತಿನ ನನ್ನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡುವಾಗಲೇ ಗೊತ್ತಾಗಿರ್ಬೋದು ವಿಡಿಯೋ ಏನು ಅಂತ ಹೇಳಿ. ಬಿಗ್ ಬಾಸ್ ಖ್ಯಾತಿಯ ಚೈತ್ರ ಕುಂದಾಪುರ ಅವರು ಇವತ್ತು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ಸೊ ಹಾಗಾಗಿ ನನ್ನ ಮನದಾಳದ ಮಾತುಗಳನ್ನು, ಅವರಿಗೆ ಶುಭಾಶಯದ ನುಡಿಗಳನ್ನು ಕವನದ ಮೂಲಕ ಅರ್ಪಿಸೋಣ ಅಂತ ಹೇಳಿ ನಾನು ಈ ವಿಡಿಯೋ ಮಾಡಿರುವಂಥದ್ದು. ಸೊ ಬನ್ನಿ ಗೈಸ್, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಈ ದಿನದ ಈ ಸುಂದರ ಸವಿಗಳಿಗೆ ಹರುಷ ತರಲಿ ನಿಮ್ಮಯ ಬಾಳಿಗೆ. ಈ ದಿನದ ಈ ಸುಂದರ ಸವಿಗಳಿಗೆ ಹರುಷ ತರಲಿ ನಿಮ್ಮಯ ಬಾಳಿಗೆ. ನಿಮ್ಮಿಬ್ಬರ ಈ ಪ್ರೇಮೋತ್ಸವವು ಮನೆ ತುಂಬೆಲ್ಲ ಹರಡಲಿ ಉಲ್ಲಾಸ ಉತ್ಸವವು. ನಿಮ್ಮಿಬ್ಬರ ಈ ಪ್ರೇಮೋತ್ಸವವು ಮನೆ ತುಂಬೆಲ್ಲ ಹರಡಲಿ ಉಲ್ಲಾಸ ಉತ್ಸವವು. ನಿಮ್ಮ ಜೀವನ ಹಾಲು ಜೇನಿನಂತೆ ಸಿಹಿಯಾಗಲಿ, ಯಶಸ್ಸು ಸದಾ ನಿಮ್ಮ ಜೊತೆ ಇರಲಿ. ನಿಮ್ಮ ಜೀವನ ಹಾಲು ಜೇನಿನಂತೆ ಸಿಹಿಯಾಗಲಿ, ಯಶಸ್ಸು ಸದಾ ನಿಮ್ಮ ಜೊತೆ ಇರಲಿ. ಹೆಸರಿವರದು ಚೈತ್ರ, ನಗು ನಗುತ್ತಾ ಬಾಳುವುದೇ ಇವರ ಜೀವನದ ಸೂತ್ರ. ಹೆಸರಿವರದು ಚೈತ್ರ, ನಗು ನಗುತ್ತಾ ಬಾಳುವುದೇ ಇವರ ಜೀವನದ ಸೂತ್ರ. ನಗುಮುಖದ ಚೆಲುವಿನ, ಕಣ್ಗಳ ಹೊಳಪಿನ, ನಿಷ್ಕಲ್ಮಶ ಮಾತಿನ, ಮುಗ್ಧ ಮನದ ಒಲವಿನ ಚೈತ್ರ. ನಗುಮೊಗದ ಚೆಲುವಿನ, ಕಣ್ಗಳ ಹೊಳಪಿನ, ನಿಷ್ಕಲ್ಮಶ ಮಾತಿನ, ಮುಗ್ಧ ಮನದ ಒಲವಿನ ಚೈತ್ರಕ, ಈ ದಿನ ಮೇ ಒಂಬತ್ತು, ಅದೆಷ್ಟೋ ಕನಸುಗಳನ್ನು ನೀವು ಹೊತ್ತು ಸಪ್ತಪದಿ ತುಳಿಯುವ ನಿಮಗಿದೋ ಶುಭಾಶಯಗಳನ್ನು ಕೋರುವೆನು ನಾನು ಈ ಹೊತ್ತು. ಈ ದಿನ ಮೇ ಒಂಬತ್ತು, ಅದೆಷ್ಟೋ ಕನಸುಗಳನ್ನು ನೀವು ಹೊತ್ತು ಸಪ್ತಪದಿ ತುಳಿಯುವ ನಿಮಗಿದೋ ಶುಭಾಶಯಗಳನ್ನು ಕೋರುವೆನು ನಾನು ಈ ಹೊತ್ತು. ಈ ದಿನ ಈ ಸುಂದರ ಸವಿಗಳಿಗೆ ಹರುಷ ತರಲಿ ನಿಮ್ಮಯ ಬಾಳಿಗೆ. ಈ ದಿನದ ಈ ಸುಂದರ ಸವಿಗಳಿಗೆ ಹರುಷ ತರಲಿ ನಿಮ್ಮಯ ಬಾಳಿಗೆ. ನಿಮ್ಮಿಬ್ಬರ ಈ ಪ್ರೇಮೋತ್ಸವವು ಮನೆ ತುಂಬೆಲ್ಲ ಹರಡಲಿ ಉಲ್ಲಾಸ ಉತ್ಸವವು. ನಿಮ್ಮಿಬ್ಬರ ಈ ಪ್ರೇಮೋತ್ಸವವು ಮನೆ ತುಂಬೆಲ್ಲ ಹರಡಲಿ ಉಲ್ಲಾಸ ಉತ್ಸವವು. ನಿಮ್ಮ ಜೀವನ ಹಾಲು ಜೇನಿನಂತೆ ಸಿಹಿಯಾಗಿರಲಿ, ಯಶಸ್ಸು ಸದಾ ನಿಮ್ಮ ಜೊತೆ ಇರಲಿ. ನಿಮ್ಮ ಜೀವನ ಹಾಲು ಜೇನಿನಂತೆ ಸಿಹಿಯಾಗಿರಲಿ, ಯಶಸ್ಸು ಸದಾ ನಿಮ್ಮ ಜೊತೆ ಇರಲಿ. ನಿಷ್ಕಲ್ಮಶ ಮನದ ಚೈತ್ರಕ, ನಿಮ್ಮ ಮನದರಸರಿವರು ಹೆಸರು ಶಶಾಂಕ. ನಿಷ್ಕಲ್ಮಶ ಮನದ ಚೈತ್ರಕ, ನಿಮ್ಮ ಮನದರಸರಿವರು ಹೆಸರು ಶಶಾಂಕ. ನೀವು ನಿಷ್ಕಲ್ಮಶ ಮನದ ಚೈತ್ರಕ, ನಿಮ್ಮ ಬಾಳು ನಂದನವಾಗುವುದು ಪಕ್ಕ. ನೀವು ನಿಷ್ಕಲ್ಮಶ ಮನದ ಚೈತ್ರಕ, ನಿಮ್ಮ ಬಾಳು ನಂದನವಾಗುವುದು ಪಕ್ಕ. ಸದಾ ನಿಮ್ಮಯ ಬಾಳಲಿ ತುಂಬಿರಲಿ ಸುಖ. ನಿಮ್ಮ ಬಾಳು ನಂದನವಾಗುವುದು ಪಕ್ಕ. ಸದಾ ನಿಮ್ಮಯ ಬಾಳಲಿ ತುಂಬಿರಲಿ ಸುಖ. ಎಲ್ಲರನ್ನೂ ಪ್ರೀತಿಸಲು ಈ ನಿಮ್ಮ ಮುಗ್ಧ ನಗುವೆ ಸಾಕು. ಎಲ್ಲರನ್ನೂ ಪ್ರೀತಿಸಲು ಈ ನಿಮ್ಮ ಮುಗ್ಧ ನಗುವೆ ಸಾಕು. ಆಕಾಶದಲ್ಲಿರುವ ನಕ್ಷತ್ರಗಳನ್ನು ಎಣಿಸಲು ಸಾಧ್ಯವೇ? ನೀರಿನಲ್ಲಿರುವ ಮೀನುಗಳು ಲೆಕ್ಕ ಹಾಕಲು ಸಾಧ್ಯವೇ? ಹಾಗೆ ನಿಮ್ಮಿಬ್ಬರನ್ನು ವರ್ಣಿಸಲು ಪದಗಳೇ ಸಾಲುತ್ತಿಲ್ಲ.
ದೇಶದೆಲ್ಲೆಡೆ ಪಸರಿಸಿದೆ ಚೈತ್ರಕ್ಕ ನಿಮ್ಮ ಹೆಸರು, ಪ್ರೀತಿ ಗೌರವ ತ್ಯಾಗದಲ್ಲಿ ಬೆರೆತಿದೆ ನಿಮ್ಮಯ ಉಸಿರು.
ದೇಶದೆಲ್ಲೆಡೆ
ಪಸರಿಸಿದೆ ಚೈತ್ರಕ್ಕ ನಿಮ್ಮ ಹೆಸರು, ಪ್ರೀತಿ ಗೌರವ ತ್ಯಾಗದಲ್ಲಿ ಬೆರೆತಿದೆ ನಿಮ್ಮಯ ಉಸಿರು. ಉತ್ತಮ ಮಾತುಗಾರರು ನೀವು, ಪ್ರತಿಯೊಬ್ಬರನ್ನು ಕಣ್ಮನ ಸೆಳೆಯುವ ಮಾಣಿಕ್ಯರಿವರು. ಉತ್ತಮ ಮಾತುಗಾರರು ಇವರು, ಪ್ರತಿಯೊಬ್ಬರನ್ನು ಕಣ್ಮನ ಸೆಳೆಯುವ ಮಾಣಿಕ್ಯರಿವರು.
ಕ್ರಿಯಾಶೀಲಮಣಿ ಮನೆಯ ಮುದ್ದಿನ ಅರಗಿಣಿ, ಕ್ರಿಯಾಶೀಲಮಣಿ ಮನೆಯ ಮುದ್ದಿನ ಅರಗಿಣಿ.
ಪತಿರಾಯರ ಒಲವಿನ ಕಣ್ಮಣಿ ಮಹಾರಾಣಿ, ಪತಿರಾಯರ ಒಲವಿನ ಕಣ್ಮಣಿ ಮಹಾರಾಣಿ.
ಹಠವಾದಿ ಛಲವಾದಿ ಚೈತ್ರಕ್ಕನಿಗೆ ಶುಭಾಶಯಗಳನ್ನು ಕೋರುತ್ತಿರುವೆನು. ಈ ದಿನದ ಸುಂದರ ಈ ಸವಿಗಳಿಗೆ ಹರುಷ ತರಲಿ ನಿಮ್ಮಯ ಬಾಳಿಗೆ. ಈ ದಿನದ ಈ ಸುಂದರ ಸವಿಗಳಿಗೆ ಹರುಷ ತರಲಿ ನಿಮ್ಮಯ ಬಾಳಿಗೆ. ನಿಮ್ಮಿಬ್ಬರ ಈ ಪ್ರೇಮೋತ್ಸವವು ಮನೆ ತುಂಬೆಲ್ಲ ಹರಡಲಿ ಉಲ್ಲಾಸ ಉತ್ಸವವು. ನಿಮ್ಮಿಬ್ಬರ ಈ ಪ್ರೇಮೋತ್ಸವವು ಮನೆ ತುಂಬೆಲ್ಲ ಹರಡಲಿ ಉಲ್ಲಾಸ ಉತ್ಸಾಹವು. ನಿಮ್ಮ ಜೀವನ ಹಾಲು ಜೇನಿನಂತೆ ಸಿಹಿಯಾಗಿರಲಿ, ಯಶಸ್ಸು ಸದಾ ನಿಮ್ಮ ಜೊತೆ ಇರಲಿ. ನಿಮ್ಮ ಜೀವನ ಹಾಲು ಜೇನಿನಂತೆ ಸಿಹಿಯಾಗಿರಲಿ, ಯಶಸ್ಸು ಸದಾ ನಿಮ್ಮ ಜೊತೆ ಇರಲಿ. ಈ ದಿನ ಮೇ ಒಂಬತ್ತು, ಅದೆಷ್ಟೋ ಕನಸುಗಳನ್ನು ನೀವು ಹೊತ್ತು ಸಪ್ತಪದಿ ತುಳಿದಿರುವ ನಿಮಗಿದೋ ಶುಭಾಶಯಗಳನ್ನು ಕೋರುವೆನು ಈ ಹೊತ್ತು. ಈ ದಿನ ಮೇ ಒಂಬತ್ತು, ಅದೆಷ್ಟೋ ಕನಸುಗಳನ್ನು ನೀವು ಹೊತ್ತು ಸಪ್ತಪದಿ ತುಳಿದಿರುವ ನಿಮಗಿದೋ ಶುಭಾಶಯಗಳನ್ನು ಕೋರುವೆನು. ಸುಖಕರವಾದ ದಾಂಪತ್ಯ ಜೀವನ ನಿಮ್ಮದಾಗಲಿ ಎಂದು ಆಶಿಸುವೆನು ಈ ಹೊತ್ತು.
ಓಕೆ, ಈ ನನ್ನ ಕವನ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.